ಈಗಲೂ ಪ್ರತಿಯೊಬ್ರು ಕೂಡ ಕೇಳುವಂತ ಮಾತು ವರ್ತೂರ್ ಮತ್ತೆ ತನೀಶ್ ಅವರು ಮದುವೆ ಆಗ್ತಾರೆ. ಯಾಕೆಂದ್ರೆ ತುಂಬಾ ಕ್ಲೋಸ್ ಆಗಿ ಕಾಣಿಸ್ಕೊಳ್ತಾರೆ, ಆಗಾಗ ಫೋಟೋದಲ್ಲಿ ಕೂಡ ಕಾಣಿಸ್ಕೊಳ್ತಾರೆ. ಸೊ ಹಾಗಾಗಿ ಆದ್ರೆ ಇವರೇ ಕ್ಲಾರಿಫೈನ ಕೊಟ್ಟಿದ್ದಾರೆ, ನೀವು ಯಾವ್ದೇ ಕಾರಣಕ್ಕೂ ಮದುವೆ ಆಗಲ್ಲ, ಸೊ ರೀತಿಯ ಪ್ರಶ್ನೆಗಳನ್ನ ಕೇಳ್ಬೇಡಿ ಅಂತ. ಆದ್ರೆ ಜನರಂತೂ ಒಂದು ಪ್ರಶ್ನೆಗಳನ್ನ ಕೇಳ್ತಾನೆ ಇರ್ತಾರೆ, ಯಾವಾಗ ನಿಮ್ಮ ಮದ್ವೆ, ನಿಮ್ಮ ಜೋಡಿ ಚೆನ್ನಾಗಿದೆ, ಕ್ಯೂಟ್ ಕಪಲ್, ಬೇಗ ಮದ್ವೆಗೆ ಹಾಗೆ ಹೇಗೆ ಅಂತೆಲ್ಲ ಪ್ರಶ್ನೆ ಮಾಡ್ತಾನೆ ಇರ್ತಾರೆ. ಆದ್ರೆ ವರ್ತೂರ್ಗೆ ಆ ರೀತಿ ಏನು ಕೂಡ ಇಷ್ಟ ಇಲ್ಲ. ಅವರ ಒಂದು ಫೀಲ್ಡೇ ಬೇರೆ, ವರ್ತೂರ್ ಅವರ ಫೀಲ್ಡೇ ಬೇರೆ. ಸೊ ಹಾಗಾಗಿ ಹಸು ದನಕರು ಅಂತ ಇರುವಂತ ವರ್ತೂರ್ ಅವರಿಗೆ ಆ ತನೀಶ್ ಅವರು ಸೆಟ್ ಆಗೋದಿಲ್ಲ ಎನ್ನುವುದು ಅವರ ಅಭಿಪ್ರಾಯ. ಅದೇ ರೀತಿ ತನೀಶ್ ಅವರು ಕೂಡ ತಿಳಿಸ್ತಾರೆ, ನಮ್ಮದು ಒಂದು ಸಿನಿಮಾ ಫೀಲ್ಡ್, ಅವರದ್ದೇ ಬೇರೆ ಫೀಲ್ಡ್, ಅದು ಕೂಡ ವರ್ಕೌಟ್ ಆಗ ನಾವು ಫ್ರೆಂಡ್ಸ್ ಆಗಿರೋಕೆ ಯಾವಾಗ್ಲೂ ಕೂಡ ಇಷ್ಟಪಡ್ತೇವೆ, ಅದೇ ರೀತಿ ನಾವು ಕೊನೆ ತನಕ ಫ್ರೆಂಡ್ಸ್ ಆಗಿರ್ತೀವಿ ಎನ್ನುವಂತ ಮಾತನ್ನ ತನೀಶ್ ಅವರು ಕೂಡ ತಿಳಿಸ್ತಾರೆ. ಒಟ್ಟಿನಲ್ಲಿ ಒಂದು ಜೋಡಿ ಯಾವಾಗ್ಲೂ ಖುಷಿ ಖುಷಿಯಾಗಿರ್ಲಿ, ಒಟ್ಟಿಗೆ ಇರ್ಲಿ ಎಂಬುದೇ ಅಭಿಮಾನಿಗಳ ಆಸೆ. ಆಗಾಗ ಒಟ್ಟಿಗೆ ಜೋಡಿ ಕಾಣಿಸ್ಕೊಳ್ಳಿ ಅಂತ ಕೂಡ ಅಭಿಮಾನಿಗಳು ಸಹ ವಿಶೇಷನ ತಿಳಿಸ್ತಾನೆ ಇರ್ತಾರೆ. ಈ ಜೋಡಿ ಕಾಣಿಸ್ಕೊಂಡ್ರೆ ಅಭಿಮಾನಿಗಳಿಗೆ ಖುಷಿ ಆಗೋದು ಗ್ಯಾರಂಟಿ. ನಿನ್ನೆ ತಾನೆ ಅದ್ಭುತವಾಗಿ ಕೂಡ ಒಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ, ಒಟ್ಟಿಗೆ ಸುತ್ತಾಟಕ್ಕೂ ಕೂಡ ಹೋಗಿದ್ದಾರೆ. ಆಗಾಗ ಕಾಲ್ ಮಾಡುವ ಮೂಲಕ ಒಂದು ಯೋಗಕ್ಷೇಮವನ್ನು ಕೂಡ ವಿಚಾರಿಸ್ತಾರೆ. ಫ್ರೀ ಇದ್ದಂತ ಟೈಮ್ ನಲ್ಲಿ ಇಬ್ರು ಕೂಡ ಒಟ್ಟಿಗೆ ಮೀಟ್ ಮಾಡ್ತಾರೆ. ವರ್ತೂರ್ ಅವರು ಕೂಡ ಬಿಸಿ, ನಂತರ ತನೀಶ್ ಅವರು ಕೂಡ ವರ್ತೂರಾದಂತ ಒಂದು ಶಾಪ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಸೊ ರೀತಿ ಬೇರೆ ಬೇರೆ ಪ್ರಾಜೆಕ್ಟ್ ಗಳಲ್ಲೂ ಕೂಡ ಬಿಸಿ ಆಗ್ಬಿಟ್ಟಿರ್ತಾರೆ.